Hi friends, welcome back to Shobha Nagaraj lifestyle stories. ಇವತ್ತು ನಾವು ಆಳವಿ ಪಾಯಸ ಹೇಗೆ ಮಾಡೋದಂತ ತಿಳಿಯೋಣ. ಇದರಿಂದ ಆಳವಿ ಪಾಯಸವನ್ನು ಕುಡಿಯೋದ್ರಿಂದ ಮುಟ್ಟಿನ ಸಮಸ್ಯೆ, ಎದೆ ಹಾಲು ಹೆಚ್ಚಿಗೆ ಆಗ್ತವೆ, ಆಮೇಲೆ ಅಸ್ತಮಾ ರೋಗಿಗಳಿಗೆ ಇದು ತುಂಬ ಒಳ್ಳೆಯದು. ರಕ್ತಹೀನತೆ ಕಡಿಮೆ ಆಗುತ್ತೆ, ಬಾಣಂತಿಯರಿಗೆ ಪೆಲ್ವಿಕ್ ಮಸಲ್ಸ್ಗೆ ಶಕ್ತಿ ನೀಡುತ್ತೆ, ಸೊಂಟ ನೋವು ಕಡಿಮೆ ಆಗುತ್ತೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಲೋಟ ನೀರು, ಒಂದು ಲೋಟ ಹಾಲು, ಏಲಕ್ಕಿ ಲವಂಗ ಪೌಡರು, ಬೆಲ್ಲ, ನೆನೆಸಿಟ್ಟಂತಹ ಆಳ್ವಿಗಳು. ಇವಾಗ ಒಂದು ಪಾತ್ರೆಗೆ ಒಂದು ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದ್ದ ನಂತರ ಇದಕ್ಕೇ ಒಂದು ಕಪ್, ಒಂದು ಬೌಲಷ್ಟು ನೆನೆಸಿಟ್ಟಂತಹ ಆಳ್ವಿ ಬೀಜಗಳನ್ನು ಆ್ಯಡ್ ಮಾಡಿಕೊಳ್ಳಬೇಕು. ಇದು ಹೃದಯ ರೋಗಿಗಳಿಗೆ ತುಂಬ ಒಳ್ಳೆಯದು. ಆಮೇಲೆ ಮಧುಮೇಹಿಗಳಿಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಇವಾಗ ಒಂದು 2 ಚಮಚದಷ್ಟು ನೆನೆ ಹಾಕಿಕೊಂಡಿರುವಂತಹ ಆಳವಿ ಬೀಜಗಳನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇವಾಗ ಅದಕ್ಕೇ ಒಂದು ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಈ ಪಾಯಸವನ್ನು bananti payasa ಅಂತಲೂ ಕರೀತಾರೆ. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬಾಣಂತಿಯರಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡಬಹುದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇವಾಗ ಏಲಕ್ಕಿ ಲವಂಗದ ಪೌಡ್ರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೇ ನಾವು ಡ್ರೈ ಫ್ರೂಟ್ಸ್ನನ್ನು ಪುಡಿ ಮಾಡಿ ಇದಕ್ಕೆ ಆ್ಯಡ್ ಮಾಡಿಕೊಂಡು ಕುದಿಸಿ ಚೆನ್ನಾಗಿ ಕುದಿಸಿದ ಮೇಲೆ ಅದನ್ನು ಸರ್ವ್ ಮಾಡಿಕೊಂಡು ಕುಡಿಬಹುದು. ಇವಾಗ ಈ ರೀತಿಯಾಗಿ ಕುದ್ದ ನಂತರ ಇದು ಪಾಯಸ ಆಗಿದೆ ಅಂತ ಅರ್ಥ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ನಾವು ಇದನ್ನು ಸೇವಿಸಬಹುದು. ಇದನ್ನು ನಾರ್ಮಲ್ ಆಗಿರುವವರು ಕೂಡ ಕುಡಿಬೋದು. ಆದರೆ ಗರ್ಭಿಣಿಯರಿಗೆ ಆಮೇಲೆ ಬಾಣಂತಿಯರಿಗೆ ಇದು ತುಂಬ ಒಳ್ಳೆಯದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಆಳವಿ ಬೀಜದ ಪ್ರಯೋಜನಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕು.